ಹಾಂ, ಗೋಳಿ ಬಜಿ.
ಗೋಳಿ ಬಜ್ಜಿ.
ಇದು TVS, ಅದು EVS. Wow. ಏನಾಗುತ್ತಂದ್ರೆ ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ವಾ, ನಮ್ಮ ಕಾಲಿಗೆ ಬ್ಯಾಲೆನ್ಸ್ ಸಿಗಲ್ಲ, ಹ್ಯಾಂಡಲಲ್ಲೇ ನಾವು ಬಗ್ಸ್ಬೇಕಾಗತ್ತೆ. ನಮಸ್ತೆ ಕರ್ನಾಟಕ, ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಡಬಲ್ ರೈಡಲ್ಲಿದ್ದೀವಿ. ಹಾಯ್ ಮಡಿ ಶಿಬು,
ಆಯ್ ಆಯ್ ಆಯ್.
ಎಲ್ಲಿಗೆ ಹೋಗ್ತಿದ್ಯಾ?
ಸ್ವಲ್ಪ.
ಚಳಿ ಆಯ್ತದೆ, 8:30 ಆದರೂ ಚಳಿ ಆಯ್ತದೆ ನಿಂಗೆ ಅಲ್ಲ? ಏನಾ ಮತ್ತೆ?
ಅದೆಂತಲ್ಲ ಗೋಳಿ ಬಜ್ಜಿ.
ಹಾಂ, ಗೋಳಿ ಬಜಿ. ಯಾವ ಎಕ್ಸಾಮ್ ಇವತ್ತು? ಎಕ್ಸಾಮ್ ಯಾವುದು?
Exam EVS.
EVS. Full form? Full form ಏನು EVS? ತುಂಬ ಜನ ಸ್ಪೋರ್ಟ್ಸ್ ಬೈಕ್ ತೊಗೋಬೇಕಂತ ತುಂಬ ಆಸೆ ಇರುತ್ತೆ. ಬಟ್ ಈ ಮ್ಯಾಂಗ್ಳೂರವ್ರಿಗೆ ಇಲ್ಲೊಂದು ಕವಾಸಕಿ ಶೋರೂಮ್ ಇದೆ. ಬಟ್ ಇಲ್ಲಿನೂ ಹಾಗೆ ಸರಿಯಾಗಿ ಗಾಡಿಗಳಿಲ್ಲ. ನೀವು ಬುಕ್ ಮಾಡಿದರೆ ತರಿಸ್ಕೊಡ್ತಾರೆ, ಅದು ನೀವು ಒಂದು 3 ಮಂತ್ ವೇಟಿಂಗ್ ಪೀರಿಯಡ್ ಅಂತ ಕೊಡ್ತಾರೆ. ಇವಾಗ ಆ ಕಡೆ ಅಂದರೆ ಎಕ್ಸಾಂಪಲ್ ಇವಾಗ ಶಿವಮೊಗ್ಗ ಆಗಲಿ ಪುತ್ತೂರಾಗಲಿ ತುಂಬ ಲಾಂಗ್ ಇರೋರು ಅವರು ಈ ಕಡೆ ಬರಬೇಕು, ಇಲ್ಲಾಂದರೆ ಬ್ಯಾಂಗ್ಳೂರ್ಗೆ ಹೋಗ್ಬೇಕಾಗತ್ತೆ. ಇವತ್ತಿನ ವೆದರ್ ಮಾತ್ರ ಪೀಸ್ಫುಲ್ ಆಗಿದೆ. ಅಲ್ಟಿ. ನಾವು ಬೈಕಲ್ಲಾದರೆ ಎರಡು ಕೈ ಬಿಡ್ಕೋಬೋದು, ಯಾಕಂದರೆ ಟ್ಯಾಂಕ್ ಇರುತ್ತೆ. ನಾವು ಆ್ಯಕ್ಚುಲಿ ಬೈಕಲ್ಲಿ ಏನು ಬ್ಯಾಲೆನ್ಸ್ ಮಾಡ್ತೀವಿ ಅಂದರೆ, ಈಗ ಕಾರ್ನರಲ್ಲಿ ಹೋಗ್ಬೇಕಾದ್ರೆ ಹ್ಯಾಂಡಲಲ್ಲಿ ನಾವು ಟರ್ನ್ ಮಾಡಲ್ಲ. ಆ್ಯಕ್ಚುಲಿ ಏನು ಮಾಡ್ತೀವಿ ಅಂದರೆ, ಈ ಎರಡು ಕಾಲಲ್ಲಿ ಟ್ಯಾಂಕಿನ ಸ್ವಲ್ಪ ಬಗ್ಸ್ತೀವಿ, ರೈಟರ್ ರೈಟ್ ಲೆಫ್ಟರ್ ಲೆಫ್ಟ್ ಬಗ್ಸ್ತೀವಿ. ಈ ಇದರಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ವಾ, ನಮ್ಮ ಕಾಲಿಗೆ ಬ್ಯಾಲೆನ್ಸ್ ಸಿಗಲ್ಲ, ಹ್ಯಾಂಡಲಲ್ಲೇ ನಾವು ಬಗ್ಸ್ಬೇಕಾಗತ್ತೆ. ಬಿಸಿಲಿದೆ, ಬಟ್ ಬಿಸಿಲು ಮೈಗೆ ತಾಗ್ತಾನೆ ಇಲ್ಲ, ಅಷ್ಟು ಕೋಲ್ಡ್ ಆಗಿದೆ. ಈ ವೆದರ್ ಮಾತ್ರ ಹಾಸನ್ ಬ್ಯಾಂಗ್ಳೂರ್ ವೆದರ್ ಇದ್ದಾಗಿದೆ. ಇವತ್ತು ಒಂದಿನ ಇದೆ. ಇಲ್ಲಿ ಏನಂದರೆ ಮಂಗಳೂರು ಸೈಡ್ ಅಂದರೆ ಬೀಚ್ ಇದೆ. ಬೀಚ್ ಇರೋ ಕಾರಣ ನಿಮಗೆ ಎಷ್ಟು ಕೋಲ್ಡ್ ಇದ್ದರೂ ಅದು ಕೋಲ್ಡ್ ಅನಿಸಲ್ಲ. ಯಾಕಂದರೆ ಈ ಬೀಚ್ ಇದೆಯಲ್ಲ, ಅದರ ಬಿಸಿ ಗಾಳಿ ಈ ಕಡೆಯಿಂದ ನಮಗೆ ಬಿಸಿ ಗಾಳಿ ಬರುತ್ತೆ. ಆ ಕಾರಣ ನಮಗೆ ಇಲ್ಲಿ ಹೀಟ್ ಇರುತ್ತೆ. ಅಂದರೆ ಘಾಟ್ ಸೆಕ್ಷನಲ್ಲಿ ನಿಮಗೆ ಕೋಲ್ಡಾಗಿ ಇರುತ್ತೆ, ಅಂದರೆ ಬೀಚಿಂದ ತುಂಬ ದೂರನೇ ಇರುತ್ತೆ. ಹಾಗೆ ದೂರ ದೂರ ಹೋಗ್ತಾ ಹೋಗ್ತಾ ಹಿಮಾಲಯ ಹೋದರೂ ನಿಮಗೂ ಐಸ್ ಕ್ಯೂಬ್ ಆಗುತ್ತೆ. ಯಾಕೆ ಹೇಳಿ, ಅದು ತುಂಬ ಎತ್ತರದಲ್ಲಿದೆ. ಸಮುದ್ರ ಮಟ್ಟ ಅಂತ ತಗೊಳ್ತಾರೆ. ಯಾಕೆ ಹೇಳಿ, ಸಮುದ್ರದ್ದು ಮೇಯ್ನ್ ಲೆವೆಲ್ ಅದೇ, ಅದರಿಂದಲೇ ನಿಮಗೆ ಸಮುದ್ರ ಮಟ್ಟ ಅಂತ ತಗೊಳ್ತಾರೆ. ಯಾವುದೇ ಹಿಲ್ ಸೆಕ್ಷನ್ಗೆ ಹೋದರು ಡೈರೆಕ್ಟ್ ಆ ಕಡೆ ನೆಲ ಅಂತ ತಗೊಳ್ಳಲ್ಲ.
NS college ಹುಡುಗನ ಫೇವ್ರೇಟ್ ಬೈಕ್ ಅಂದರೆ ಫಸ್ಟ್ ಸೇರೋ ಹೆಸರಂದರೆ NS. ಹೆಂಗೆ ಹೆಂಗೆ ಹೋಗ್ತಾನೆ ನೋಡಿ. ಹೋಗ್ಬೋದು ಲೇಟಾಗಿ, ಸ್ವಲ್ಪ ಲೇಟ್ ಆಯ್ತು ಒಂದು 2 ಮಿನಿಟ್ಸ್, ಬಟ್ ಅಷ್ಟೊಂದು ಅರ್ಜೆಂಟ್ ಮಾಡಿ ಹೋಗುವಂಥದ್ದು ಏನು ಇರಲಿಲ್ಲ. ನಾವು ಎಲೆಕ್ಟ್ರಿಕಲ್ ಗಾಡೀಲಿ ಇದ್ದೀವಿ, ಇಲ್ಲಾಂದರೆ ನಾವು ಒಂದು ಕೈ ನೋಡ್ಕೊಳ್ತಿತ್ತು. ಒಂದು ಲಾಂಗ್ ಟೂರ್ ಹಿಡಿಬೇಕಂತ ತುಂಬ ದಿನದ ಆಸೆ, ಬಟ್ ಅದು ಆಗ್ತಾನೆ ಇಲ್ಲ. ಟೈಮ್ ಸಿಗ್ತಾ ಇಲ್ಲ. ಟೈಮ್ ಸಿಕ್ಕಿದ್ರೆ ನಾವು ಬ್ಯುಸಿ ಇರ್ತೀವಿ. ಹಂಗೆ ಟೈಮ್ ಕೂಡಿ ಬರ್ಬೇಕಂತ ಹೇಳ್ತಾರಲ್ಲ, ಇದಕ್ಕೆ. ಬಿಸಿಲು ಮಾತ್ರ ಎದುರುಗಡೆನೇ ಇದೆ ಸನ್, ಬಟ್ ಅಷ್ಟೇನು ಬಿಸಿಲು ಅಂತ ಅನ್ನಿಸ್ತಾನೆ ಇಲ್ಲ. ಆಲ್ರೆಡಿ ಥಂಡಿ ಇದೆಯಲ್ಲ, ಥಂಡಿ ಅಂದರೆ ಈ ಗಾಳಿಯಲ್ಲಿ ನೀರು ಮಿಕ್ಸ್ ಆಗಿರುತ್ತೆ. ಆ್ಯಕ್ಚುಲಿ ನಾವು ಹೋಗ್ಬೇಕಾದ್ರೆ ಆ ನೀರಿನ ಅಂಶ ನಮ್ಮ ಮೈಗೆ ತಾಗಿದಾಗ ಒಂಥರ ಥಂಡಿ ಅಂತ ಅನಿಸುತ್ತೆ. ನಿಮಗೆ ಕೋಲ್ಡ್ ಆಗೋದಾಗೆ ಈಗ AC ಯಲ್ಲೂ ಹಾಗೆ ನಿಮಗೆ AC cold ಅಂತ ಹೇಳ್ತೀವಲ್ಲ, ಖಾಲಿ ಗಾಳಿ ಆದರೆ ನಿಮಗೆ ಅಷ್ಟೊಂದು ಫೀಲ್ ಬರಲ್ಲ. ಈ ಗಾಳಿ ಜೊತೆ ನೀರು ಮಿಕ್ಸ್ ಆದಾಗ ನಿಮಗೆ ಥಂಡಿ ಆಗೋದು. ಎಕ್ಸಾಂಪಲ್, ನೀವು ರಾತ್ರಿ ಹೊತ್ತು ಎಲ್ಲಾದರೂ ಕೂತ್ಕೊಳ್ಳಿ, ಅವಾಗ ನಿಮಗೆ ಅದರ ಫೀಲ್ ಆಗುತ್ತೆ. ಅಂದರೆ ಹನಿ ಇದೆಯಲ್ಲ ನಿಮ್ಮ ತಲೆ ಮೇಲೆ ಬಿದ್ದಾಗ ನಿಮಗೆ ಅದು ಫೀಲ್ ಅನಿಸುತ್ತೆ. ಓ ಮೈ ಗಾಡ್, ಈ ಕಡೆ ನಮ್ಮ ರೋಡ್ ರಿಪೇರಿ ಆಗ್ತಿದೆ. ಆ ಕಡೆ ಹೋಗೋಕ್ಕಾಗಲ್ಲ. ನೀರು ತುಂಬಿರೋ ಟ್ಯಾಂಕರ್ ನೀರನ್ನು ಚೆಲ್ಲಿಕೊಂಡು ಹೋಗುತ್ತಿದ್ದಾರೆ. ಆ್ಯಕ್ಚುಲಿ ನಾನು ಈ ಕಡೆಯಿಂದ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆ ಕಡೆ ರೋಡ್ ಆಗ್ತದೆ, ರೋಡ್ ಆದ ಕಾರಣ ಹೋಗೋಕ್ಕಾಗಲ್ಲ. ಒಮ್ಮೊಮ್ಮೆ ನಾವು ಹೋಗೋ ಪ್ಲೇಸ್ ಸಡನ್ನಾಗಿ ನೆನಪಾಗಿ ಹೋಗ್ತೀವಿ, ಬಟ್ ಅಲ್ಲಿ ಕೆಲಸ ಆಗ್ತಾ ಇರುತ್ತೆ, ನಮಗೆ ನೆನಪಿರಲ್ಲ. ಬಟ್ ಹೋಗೋದ್ ಮೇಲೆ ಗೊತ್ತಾಗುತ್ತೆ. ಹೋಗೋದಾದ್ರೆ ಹೋಗ್ಬೇಕಪ್ಪ, ಬೇಕಾ ಬೇಡ ಹೋಗ್ತದಾನೆ, ಎಲ್ಲಿ ಬೋರ್ಡ್ ಅಲ್ವಾ, ಅದಕ್ಕೋಸ್ಕರ ಹಾಗೆ ನಿಧಾನ ಹೋಗ್ತಿದ್ದಾನೆ.
ಹುಡುಗಿ ರಿಯಾಕ್ಷನ್ ನೋಡಿದ್ರಾ? ಸ್ನೇಹಿತರಿಗೆ ಇಷ್ಟೇ, ಮತ್ತೇನೆ ಇಲ್ಲ ಹೊಸ್ದಾಗಿ. ಯಾಕಂದರೆ ನಾವು ಲಾಂಗ್ ಹೋದರೆ ಸ್ವಲ್ಪ ವಿಷಯಗಳು ಸಿಗುತ್ತೆ. ಹೋಗೋಣ ಸದ್ಯದಲ್ಲೇ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತೀನಿ. Tata, love you, bye.